ಏ ಅವೆಲ್ಲ ಕತೆ ಬೇಡಪ್ಪ.
ಸರ್ಕ್ಯುಲರ್
ನಾನು ಒಂದು ಏನು ಸರ್ಕುಲರ್ ಮಾಡಬೇಡ ಅಂತ ಆಯ್ತಾ?
ಸರ್, ಸರ್ಕ್ಯುಲರ್ ಏನಂತ ಹೇಳಿದ್ರೆ ಡಿ ಸಿ ರಿಸರ್ವ್ ಮಾಡಿದ್ಮೇಲೆ ತಾವು ಮಾಡ್ಬೋದು ಅಂತ ಇದೆ ಸರ್.
ಏ ಕೇಳ್ರಿ ಇಲ್ಲಿ, ಅವನಿಗೆ ಯಾವಾಗ ರಿಸರ್ವ್ ಮಾಡ್ತೀರಾ?
ಸೆವೆನ್ ಟೂನಲ್ಲಿ ಸರ್ ರಿಸರ್ವ್ ಈಗ ಡಿ ಸಿ ಅವರು ಕಳಿಸ್ಬೇಕಾಗ್ತದೆ ಸರ್.
ಇವಾಗ ಮೊನ್ನೆ ದುರಸ್ತಿ ಮಾಡಿದ್ದಾರೆ ಸರ್.
ಸೆವೆನ್ ಟೂ ರಿಸರ್ವ್
ಮಕ್ಕು ಓದ್ಬಿಡ್ತೀನಿ ಅಷ್ಟೇ ನಾನು. ಮಾನವ ಮರ್ಯಾದೆಯಲ್ಲಿ ಕೆಲಸ ಮಾಡ್ರಿ. ಯಾವನೇ ನಿಮ್ಗೆ ಹೇಳ್ದ ಎ ಡಿ ಆರ್ ಕೆಲಸ ಕೊಟ್ಟವನು? ಒಂದ್ ಕೆಲಸ ಮಾಡಿದ್ರೆ ನೀನ್ ಕಳ್ಸ್ಬೇಕಾದ್ರೆ ನೀನು ಡಿ ಸಿ ಕಳಿಸ್ತೀಯ, ಎ ಸಿ ಕಳಿಸ್ತೀಯ?
ಇಲ್ಲ
ಏನ
ತಹಸೀಲ್ದಾರ್ ಅವರಿಂದ ಹೋಗ್ಬೇಕಾಗ್ತದೆ
ಏನ್ ನೀವಿಬ್ರು ಏನ್ ಏನ್ ಆಟ ಆಡ್ತಿದ್ದೀರ ರೈತರ ಜೊತೆಲಿ?
ಇಲ್ಲ ಸರ್,
ಆರ ಆರು ತರ ಸಾವಿರ ಕೈಲಿ ಒಂದು ಆರ ಹಾಕ್ತಾರೆ ಇಬ್ರಿಗೂ.
ಸರ್ ಒಂದು ಒಂದು ನಿಮಿಷ
ಜನ ಯಾಕೆ ಸುತ್ತಾರೆ ನಿಮ್ಮ ಹತ್ರ?
ಸರ್. ಮೊನ್ನೆ ದುರಸ್ತಿ ಆಗಿದೆ ಸರ್. ಮೊನ್ನೆ ದುರಸ್ತಿ ಮಾಡ್ಕೊಟ್ಟಿದ್ದೀವಿ ಅದೇ ಸರ್.
ದುರಸ್ತಿನಲ್ಲಿ ಜಾಗ ಬಿಟ್ಟಿದ್ದೀರಾ?
ಜಾಗ ಬಿಟ್ಟಿಲ್ಲ ಸರ್, ಅದೇ ಅದನ್ನೇ ರಿಸರ್ವ್ ಮಾಡ್ಬೇಕಂತ ಹೇಳ ಸರ್. ಎರಡು ಕಡೆ
ಹೌದಪ್ಪ, ದುರಸ್ತಿ ಮಾಡ್ಬೇಕಾದ್ರೆ ರಿಸರ್ವ್ ಮಾಡಿದ್ದೀರಾ?
ಅವ್ರು ಮಾಡ್ಬೇಕು, ಅವ್ರು ಸ್ಕೆಚ್ ಮಾಡ್ಕೊಟ್ರೆ
ಏನು ನೀವಿಬ್ರೇ ಹೇಳ್ರಿ ಈಗ, ನಿಮ್ಮಿಬ್ರೇ ಏನ್ ಮಾಡ್ತೀರಾ ಹೇಳಿ. ಅವ್ರು ಮಾಡ್ಬೇಕು, ನಿಮ್ಗೆ ನಿಮ್ಮೇಲೆ ಹೇಳ್ತಾರೆ.
ಅಲ್ಲ ಅವ್ರು ಅಲ್ಲ ಅವ್ರು ಪ್ರಪೋಸಲ್ ಕಳ್ಸಿದ್ರೆ ನಾವು ಬೇಕಾದ್ರೆ ಡಿ ಸಿ ರಿಸರ್ವ್ ಕಳ್ಸ್ಕೊಡ್ತೀವಿ ಸರ್. ಸ್ಕೆಚ್ ಮಾಡಿ ಎಲ್ಲಿಂದ ಬೇಕಂತ ಕೊಟ್ಟರೆ ನಾವು ಮಾಡ್ಕೊಡ್ತೀವಿ. ಯಾಕಂದ್ರೆ ಅವ್ರು ಎಲ್ಲ
ನೀವಿಬ್ರೇ ಇದ್ರೆ ಹೇಳ್ರಪ್ಪ, ಆಯ್ತು ಬಗೆಹರಿಸ್ರಯ್ಯ ಬೃಹಸ್ಪತಿಗಳು.
ಸರ್. ಈಗ ಕ್ಲಿಯರ್ ಆಗಿದೆ ಸರ್. ಅದು ಸರಿತಾ ಫೈಲ್ ಆಲ್ರೆಡಿ ತಾವು ಓಸಿ ಇನ್ಸ್ಪೆಕ್ಷನ್ ಕೊಟ್ಟಾಗ ವಾಪಸ್ ಹೋಗಿ ಸರ್ ಫೈಲು. ಆ ಫೈಲು ವಾಪಸ್ ಕಳಿಸ್ಕೊಟ್ರೆ ನಾವು ಇಂಡೀಕರಣ ಮಾಡಿ ಕಳಿಸ್ಕೊಡ್ತೀವಿ ಸರ್ ಅಷ್ಟೇ ಸರ್. ಈಗ ಸಾಹೇಬ್ರು ವಾಪಸ್ ಬಂದ್ರೆ ಫೈಲು ಇಮಿಡಿಯೇಟಾಗಿ ಕ್ಲಿಯರ್ ಮಾಡ್ತೀವಿ ಸರ್. ತಾವು ಕಾಲ್ದಾರಿ ಕೊಡಕ್ಕೆ ಹೇಳಿ ಸರ್, ಕಾಲ್ದಾರಿ ಕೊಡ್ತೀವಿ
ಸರ್ ಇಂಡೀಕರಣ ಆಗಲ್ಲ ಸರ್, ರಿಸರ್ವ್ ಸರ್.
ಏ ನೀನ್ ತಹಶೀಲ್ದಾರ, ಅವ್ನು ಎ ಡಿ ಎಲ್ ಆರ್, ನಿಮ್ಮಿಬ್ರು ಏನು ಆಟ ಆಡ್ತಿದ್ದಾರೆ ರೈತರ ಮಧ್ಯದಲ್ಲಿ? ನೀನ್ ಅವ್ನು ನೋಡಿದ್ರೆ ಒಂದ್ ಕಾನೂನು, ನಿಮ್ ನೋಡಿದ್ರೆ ಒಂದ್ ಕಾನೂನು ಏನ್ರಿ? ಹೇಳ್ರಿ ಈಗ ನೆಟ್ಟ ಕಾನೂನ.
ಸರ್. ತಮ್ಮಿಂದ ಫೈಲು ವಾಪಸ್ ಕಳಿಸಿದ್ರೆ ವಾಪಸ್ ಹಾಕ್ಬಿಡಿ ಸರ್ ಫೈಲು.
ನೀವಿಬ್ರು ಇಲ್ಲೇ ಇದ್ರಲ್ರಿ, ಹೇಳ್ರಿ.
ನೀವು ಸ್ಕೆಚ್ ಮಾಡ್ಕೊಡಿ ಅಲ್ಲ, ದಾರಿ ದಾರಿ ಇದು ಮಾಡ್ಕೊಡಿ, ದಾರಿ ಎಲ್ಲಿ ಬಿಡ್ತಾರೆ
ಸ್ಕೆಚ್ ಆಲ್ರೆಡಿ ಸ್ಕೆಚ್ ಆಲ್ರೆಡಿ ಮಾಡ್ಕೊಟ್ಟಿದ್ದೀವಿ ಸರ್.
ಈಗ ಹಾರ ತರಿಸ್ತೀನಿ, ಇಬ್ರಿಗೂ ಒಂದೊಂದು ಹಾರ ಹಾಕ್ಸ್ತೀನಿ. ನೀವಿಬ್ರು ಮಾಡೋ ಕೆಲಸಕ್ಕೆ ಜನ ಮಕ್ಕುಗಿದ್ದವ್ರೆ.
ಅಲ್ಲ, ತಾವು ವಾಪಸ್ ಕಳ್ಸಿದ್ರೆ ಆ ಫೋನಿಂದ ಇಂಡೀಕರಣ ಮಾಡ್ಬಿಟ್ಟು ಕಳಿಸ್ತೀವಿ ಸರ್ ಕಾಲ್ದಾರಿ
ಕಾಲ್ದಾರಿ ಮಾಡ್ತಾರೆ
ಹೇಳ್ರಿ ಏನು ಅಂತ.
ಸರ್. ಇವಾಗ ಅವ್ರು ವಾಪಸ್ ಕಳ್ಸಿದ್ದಾರೆ ಸ್ಕೆಚ್ ಮಾಡಿ, ಮತ್ತೆ ಅದನ್ನ ವಾಪಸ್ ಫೈಲ್ ವಾಪಸ್ ಹಾಕ್ತಾರೆ.
ಯಾರು ಸ್ಕೆಚ್ ಮಾಡಿ ಎಲ್ಲಿ ಕಳ್ಸಿದ್ದೀರಿ?
ಸರ್. ಅವರು ಆದೇಶ ಮಾಡಿ ಕಳಿಸಿದ್ರು ಸರ್. ಆದೇಶ ಮಾಡಿದ್ರೆ ಸ್ಕೆಚ್ ಆದ್ಮೇಲೆ ಇನ್ನೊಂದು ಪೋಡಿ ಆದೇಶವನ್ನು ಮಾಡ್ಬೇಕು ಸರ್.
ಈಗ ಏನಂತ ಆದೇಶ ಮಾಡೋರು ಅವರು?
ಅಲ್ಲೂ ಒಂದಷ್ಟು ಇಲ್ಲ ಸರ್.
ಎಲ್ಲದ ಫೈಲ್ ಅದು? ಹೋಗಿ ಎತ್ಕೊಂಡ್ಬರ್ರಿ ಫೈಲ್. ಎತ್ಕೊಂಡ್ ಕುತ್ಕೊಂಡು ಬಗೆಹರಿಸ್ಬೇಕಲ್ವ ನೀವು? ಇಬ್ರು ಕುತ್ಕೊಂಡು ಯಾರು ಏನ್
ಅಡ್ಡ ಬರ್ತಾ ಇದೆಯಾ?
ಮುಂದೆ ನಾವಿಲ್ಲಿ ಹಿಡ್ಕೊಂಡಿಲ್ವಾ?
ಮಾಡ್ಬೇಕು ಅಂತ
ನಿನ್ ಮುಂದೆ ಹೋಗ್ಬಿಟ್ರೆ, ನಾವು ಮುಂದೆ ಬಂದ್ಬಿಟ್ರೆ
ಅವ್ರು ನನ್ಗೆ
ನನ್ಗೆ
ನೀನು ಡಿಸ್ಟರ್ಬ್ ಆಗಲ್ವಾ?
ಅಡ್ಡನ ಮತ್ತೆ ಕ್ಯಾಮ್ರಾಗೆ ಅಡ್ಡ ಬರ್ತಿದ್ಯಪ್ಪ ಮೊಬೈಲ್ನ ಬೇಕು ಬೇಕು ಅಂತ.
ಎರಡೇ, ನನ್ಗೆ ಒಂದೇ ಪ್ರಶ್ನೆ. ಈಗ ಅವರು ನಮ್ಗೆ ದಾರಿ ಇಲ್ಲ ಅಂತ ಹಾಕವ್ರೆ. ಆಲ್ಟರ್ನೇಟಿವ್ ದಾರಿ ಇದ್ರೆ ಕ್ಯಾನ್ಸಲ್ ಮಾಡಿ. ಆಲ್ಟರ್ನೇಟಿವ್ ದಾರಿ ಇದೆ ಸರ್, ಬೇರೆ ಕಡೆಯಿಂದ ದಾರಿ ಐತೆ, ಕೊಡಕ್ ಬರಲ್ಲ ಅಂತ. ಆಲ್ಟರ್ನೇಟಿವ್ ದಾರಿ ಇಲ್ಲ ಅಂತಂದ್ರೆ ಅವ್ರಿಗೆ ನೀವು ದುರಸ್ತಿ ಮಾಡ್ಬೇಕಾದ್ರೆ, ಪೋಡಿ ಮಾಡ್ಬೇಕಾದ್ರೆ ಅದನ್ನ ಫಿಟ್ ಮಾಡ್ಬೇಕಲ್ಲ.
ನಾನು ಸರ್ವೆ ಮಾಡ್ಕೊಟ್ಟು ನಾನು ಕ್ಲಿಯರ್
ಅದು ನಾನೆಲ್ಲ ಮಾಡೋದು. ನೀನ್ ನೀನ್ you are the head of the revenue department here ನೀ ಅವಕ್ಕೆ ಕೆಲಸ ಮಾಡಿಸ್ಬೇಕು. ನಾನ್ ಸರ್ವೆ ಮಾಡ್ಬಿಟ್ರೆ ಅಂತಂದ್ರೆ ನಾನ್ ಸರ್ವೆ ಮಾಡ್ತಾ?
ನಾನು ಹೇಳಿದ್ದೀನಿ ಸರ್ ಅವ್ರಿಗೆ,
You are the you are the head of the department, revenue department. ನೀನ್ ಕಣ್ರಿ ಹೆಡ್, ನೀವು ಕೂತ್ಕೊಂಡು ಕೆಲಸ ಮಾಡಿಸ್ರಿ.
ನಾನು ಹೇಳಿದ್ದೀನಿ ಸರ್ ಅವ್ರಿಗೆ. ಅವ್ರು ಹೇಳಿದ್ರೆ ಆಯ್ತು ನಿಮ್ಮಿಂದ ಆದೇಶ ಬರೋದು ನಾವು ಸಪ್ರೇಟ್.
ಈ ಸಲ ಈ ಬ್ಲಾಕ್ ಇದೆ ಸರ್. ಈ ಬ್ಲಾಕಲ್ಲಿ ಒಂದು ದಾರಿ ಕೊಡಿ ಅಂತ ಕೇಳಿದ್ದಾರೆ ಸರ್. ಈ ಬ್ಲಾಕ್
ಏ ನನ್ಗೆ ಒಂದೇ ಪ್ರಶ್ನೆ ನೀನ್ ಕೇಳೋದು ನಾನು. ಅವನಿಗೆ ಬೇರೆ ಬ್ಲಾಕ್ ಇಂದ ದಾರಿ ಇದ್ರೆ ಕೊಡಬೇಡಿ ಅವನಿಗೆ. You directly give endorsement, ಇವಾಗ ಆಲ್ರೆಡಿ ರೋಡ್ ನಾನು ಕೊಡಕ್ ಬರಲ್ಲ ಅಂತ. ಅವ್ನು ಕೊಟ್ಟಿಲ್ವಾ ಅಂತಂದ್ರೆ ನೀವು ಅವ್ನ ರೋಡ್ ಹೆಂಗ್ ಪ್ರೊವೈಡ್ ಮಾಡ್ಕೊಡ್ತೀರಾ?
ಸರ್, ಇವ್ರದ್ದು ಆಲ್ರೆಡಿ ಪೋಡಿ ಕ್ಲಿಯರ್ ಆಯ್ತು ಸರ್. ಬೇರೆ ಸರ್ವೆ ನಂಬರಲ್ಲಿ ಕೊಡಿ ಅಂತ ಕೇಳಿದ್ದಾರೆ ಸರ್. ಈಗ ಅಂದ್ರೆ ಈಗ ಏನು ದರಖಾಸ್ತು ಕೊಡಿ ಬಂದಿದೆ ಬೇರೆ ಸರ್ವೆ ನಂಬರಲ್ಲಿ, ಅದ್ರಲ್ಲಿ ಕೊಡಿ ಅಂತ ಕೇಳಿದ್ದಾರೆ ಸರ್. ಆ ಫೈಲು ಇವಾಗ ಅದು
ಈಗ ಪ್ರತಿ ನೀವು ಪೋಡಿ ಮಾಡ್ಬೇಕಾದ್ರೆ ಪಿ ಒನ್ ನಂಬರ್ನ ನೀವು ರೋಡ್ ಬಿಡ್ಲೇಬೇಕಲ್ಲಪ್ಪ. ಮೇಲೆ ಹಿಂದ್ಗಡೆ ಏರೋಪ್ಲೇನ್ ಹೋಯ್ತಾನೇನ್ರಿ?
ಹಾಂ ಸರ್, ನಾವು ಹೋದ್ಸಲ ಹೇಳಿದ್ಮೇಲೆ ಬಿಡ್ತೀವಿ ಸರ್ ಈ
ಈಗ ಏನ್ ಮಾಡಿದ್ಯಾ ಇದನ್ನ ಹೇಳು ಸ್ಪೆಸಿಫಿಕ್ ಕೇಸು. ನೀವು ನೀನ್ ಬರ್ಲಿಲ್ಲ ಬರ್ಲಿಲ್ಲ ಅಂತಿದ್ರೆ ಇದು ಮರ್ತೋಗೋದು ಕೇಸು.